ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಅನಿರೀಕ್ಷಿತ ವಿವಾಹ ಪಾರ್ಟ್ ಟು. ಅಂಜಲಿ ತಂದೆ ಶ್ಯಾಮಸುಂದರ ಬಂದು ಬಾಗಿಲು ತಟ್ಟಿದಾಗ ತಟ್ಟನೆ ನೆನಪಿಗೆ ಬಂದಳು. ಅಂಜಲಿ, ಮಗು ಅಂಜಲಿ, ಬಾಗಿಲು ತೆಗಿಯಮ್ಮ ಎಂದರು ತಂದೆ. ದಡಬಡಾಯಿಸಿ ಎದ್ದು ಮುಖ ತೊಳೆದು ಟವೆಲಿನಿಂದ ಸರಿಯಾಗಿ ಮುಖ ಒರೆಸಿಕೊಂಡು ಬಾಗಿಲು ತೆಗೆದು ಏನಪ್ಪ ಎಂದಳು. ನೀನು ಬಂದಾಗಿನಿಂದ ಬಾಗಿಲು ಹಾಕಿಕೊಂಡು ಕುಳಿತಿರುವೆಯಂತೆ, ಏನಾಯಿತು ಮಗಳೇ? ನಿಮ್ಮ ಅತ್ತೆ ಮಾವ ಅಥವಾ ವಿಕಾಸ್ ಏನಾದರೂ ಅಂದರಾ? ಏನಾಯಿತು ಹೇಳು ಅಂಜಲಿ ಎಂದರು ಶ್ಯಾಮಸುಂದರರು ಮಗಳಿಗೆ. ಅಪ್ಪ, ನನಗೆ ಯಾರೂ ಏನೂ ಅಂದಿಲ್ಲ. ನಾನು ನನ್ನ ಕೋಣೆಯನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದೆ, ಅದಕ್ಕೆ ಕೆಲ ಹೊತ್ತು ಒಂಟಿಯಾಗಿ ಮಲಗಿದೆ ಅಷ್ಟೇ ಅಪ್ಪ, ಇನ್ನೇನೂ ಇಲ್ಲ. ಮತ್ತೆ ನಿಮ್ಮ ಅಮ್ಮ ಏನೇನೋ ಹೇಳಿದಳಲ್ಲ? ಅಪ್ಪ, ಅದನ್ನು ಅಮ್ಮನನ್ನೇ ಕೇಳಿ. ಹೋಗಲಿ ಬಿಡು, ನೀನು ಮನಸ್ಸಿನಿಂದ ಖುಷಿಯಾಗಿದ್ದೀಯಲ್ಲ ಈ ಮದುವೆಯಿಂದ, ನನಗೆ ಅಷ್ಟೇ ಸಾಕು. ಮಧುರ, ತಟ್ಟೆ ಹಾಕೋಕೆ ಹೇಳು ಭಟ್ಟರಿಗೆ, ಊಟ ಮಾಡೋಣ ಎಂದು ಕೆಳಗಡೆ ಇದ್ದ ಹೆಂಡತಿಗೆ ಹೋಗಿ ಹೇಳಿದರು ಶ್ಯಾಮಸುಂದರ. ಬಾರಮ್ಮ ಅಂಜಲಿ, ಊಟ ಮಾಡೋಣ ಎಂದರು. ಅವಳಿಗೆ ಊಟ ಮಾಡುವ ಮನಸ್ಸಿಲ್ಲದಿದ್ದರೂ ಅಪ್ಪನ ಮನಸ್ಸು ಯಾಕೆ ನೋಯಿಸುವುದು ಎಂದು ಹೋದಳು. ಊಟವಾದ ನಂತರ, ಅಪ್ಪ, ನಾನು ನಾಲ್ಕು ಗಂಟೆಗೆ ಆ ಮನೆ ಕಡೆಗೆ ಹೋಗುವೆ. ನಾಳೆಯಿಂದ ಕಾಲೇಜಿಗೆ ಹೋಗುವ ತಯಾರಿ ಮಾಡಬೇಕು. ಸರಿ, ಹಾಗೆ ಮಾಡು ಕಂದ, ನಿನ್ನ ಕಾರನ್ನು ತೆಗೆದುಕೊಂಡು ಹೋಗು, ನಿನಗೆ ಓಡಾಡಲು ಸರಿ ಹೋಗುವುದು ಎಂದು ಹೇಳುತ್ತಾ ಕಾರಿನ ಕೀಯನ್ನು ಅಂಜಲಿಯ ಕೈಗೆ ನೀಡಿದರು. ಅತ್ತೆ ಮಾವ ಏನಾದರೂ ಅಂದರೆ ಎಂದು ಸಂದೇಹ ವ್ಯಕ್ತಪಡಿಸಿದಳು ಅಂಜಲಿ. ಏನಿಲ್ಲ, ನಾನು ಹೇಳುವೆ ರಘುಪತಿಗೆ ಕರೆ ಮಾಡಿ ನನ್ನ ಮಗಳಿಗೆ ನಾನು ಓಡಾಡಲು ಅನುಕೂಲವಾಗಲಿ ಎಂದು ಕಾರು ಕಳಿಸಿರುವೆ ಅಂತ. ನೀನೇನು ಯೋಚಿಸಬೇಡ ಮಗಳೇ ಎಂದು ತಲೆಯನ್ನು ನೇವರಿಸಿ ಶ್ಯಾಮಸುಂದರು. ಮಧ್ಯಾಹ್ನ ರಘುಪತಿ ಊಟ ಮಾಡಲು ಬಂದಾಗ ಸೊಸೆ ಕಾಣದಿರುವುದನ್ನು ನೋಡಿ ಹೆಂಡತಿ ಕಾಂಚನಾಳಲ್ಲಿ ಕೇಳಿದಾಗ ಅವಳು ಪುಸ್ತಕ ತೆಗೆದುಕೊಂಡು ಬರಲು ಅವರ ತಂದೆ ಮನೆಗೆ ಹೋಗಿದ್ದಾಳೆ ಎಂದು ಗೊತ್ತಾಗಿ ರಘುಪತಿಯವರು, ಏನು ನಿನ್ನ ಮಗ ಅಂಜಲಿಯೊಂದಿಗೆ ನಯವಾಗಿ ಮಾತುಕತೆ ಮಾಡಿದನಂತಾ?
ಏನಾದರೂ ಹೇಳಿದ್ದಾಳಾ ಅಂಜಲಿ ಎಂದು ಕೇಳಿದರು. ಕಾಂಚನ ಆಗ, ಅದೇನೋ ಗೊತ್ತಿಲ್ಲ, ಅವಳು ಅದರ ಬಗ್ಗೆ ಏನೂ ಹೇಳಲಿಲ್ಲ. ಆದರೆ ನಿಮ್ಮ ಮಗ ಮಾತನಾಡುವುದು ಕಡಿಮೆನಾ ಎಂದು ಕೇಳಿದಳು. ಇದರಲ್ಲೇ ಗೊತ್ತಾಗುತ್ತದೆಯಲ್ಲ ಬಿಡು, ಅವನು ಅವಳೊಂದಿಗೆ ಮಾತನಾಡಿಲ್ಲವೆಂದು. ಇಂದು ರಾತ್ರಿ ನಿನ್ನ ಮಗನಿಗೆ ಕೂರಿಸಿಕೊಂಡು ಬುದ್ಧಿ ಹೇಳು, ಇಲ್ಲದಿದ್ದರೆ ಅವನು ಹೀಗೇ ಇದ್ದು ಬಿಡುತ್ತಾನೆ ಎಂದು ಹೇಳುತ್ತಾ ಒಳನಡೆದರು. ಆದರೆ ನೀವೂ ಒಂದು ಮಾತು ಹೇಳಿ ಎಂದು ಗಂಡನಿಗೆ ಹೇಳುತ್ತಾ ಅವರ ಹಿಂದೆ ನಡೆದರು ಕಾಂಚನ. ಅಂಜಲಿ ಐದು ಗಂಟೆಗೆ ಬಂದಳು ಅತ್ತೆ ಮನೆಗೆ. ಕಾಂಚನ ಅವರು ಮಧುರ ಶ್ಯಾಮ್ ಸುಂದರ ಅವರು ಬಗ್ಗೆ ವಿಚಾರಿಸಿದರು. ಮನೆಯಲ್ಲಿ ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ? ಹಾ ಅತ್ತೆ ಎಂದಳು ಚುಟುಕಾಗಿ. ನಂತರ ಕಾಂಚನ ಅವರು ಅಂಜಲಿಗೆ ಬಿಸ್ಕತ್ ಮತ್ತು ಜ್ಯೂಸ್ ಕೊಡಿ ಜ್ಯೂಸ್ ಕೊಡಿ ಭಟ್ಟರೇ ಎಂದಾಗ ಭಟ್ಟರು ತಂದಿಟ್ಟು ಹೋದರು. ಅಮ್ಮ, ನನಗೆ ಜ್ಯೂಸ್ ಸಾಕು. ಅತ್ತೆಯ ಜೊತೆ ಸೇರಿ ಲಘು ಉಪಹಾರ ಮುಗಿಸಿ, ಅಮ್ಮ ನಾನು ನನ್ನ ಕೋಣೆಗೆ ಹೋಗಲಾ, ಈ ಪುಸ್ತಕಗಳನ್ನು ಜೋಡಿಸಬೇಕು. ಆಯಿತು ಹೋಗು ಎಂದರು ಕಾಂಚನ. ಜೊತೆಗೆ ಇನ್ನೂ ಒಂದು ಮಾತು ಹೇಳಿದರು ಅಂಜಲಿಗೆ. ನೀನು ಅಳುಕುತ್ತಾ ಇಲ್ಲವೇ ಏನಂತಾರೋ ಎಂಬ ಭೀತಿಯಿಂದ ಈ ಮನೆಯಲ್ಲಿ ಇರಬೇಡ. ಈ ಮನೆ ನಿನ್ನದು. ಈಗ ನೀನು ಈ ಮನೆ ಸೊಸೆ ಅಷ್ಟೇ ಅಲ್ಲ, ನಮ್ಮ ಮನೆ ಮನಗಳ ಬೆಳಗಲು ಬಂದ ನಂದಾದೀಪ. ನಿನ್ನ ತಂದೆ ತಾಯಿ ಜೊತೆ ಹೇಗಿದ್ದೀಯೋ ಹಾಗೆ ಇಲ್ಲೂ ಇರು ಆಯ್ತಾ? ನಿನಗೆ ಫ್ರೀ ಆಗಿದ್ದಾಗ ನಾನು ನೀನು ಕೇರಂ, ಬಾಸ್ಕೆಟ್ಬಾಲ್, ಬಾಸ್ಕೆ ಬ್ಯಾಡ್ಮಿಂಟನ್ಗಳನ್ನು ಆಡೋಣ ಎಂದರು. ಎಲ್ಲದಕ್ಕೂ ಸರಿ ಎನ್ನುತ್ತಾ ಮೆಟ್ಟಿಲು ಹತ್ತಲು ಆರಂಭಿಸಿದಳು. ಅಂದು ರಾತ್ರಿ ಊಟವಾದ ಮೇಲೆ ಅತ್ತೆ ಮಾವನಿಗೆ ನಾನು ಮಲಗಲು ಹೋಗುವೆ, ನಾಳೆ ನಾನು ಕಾಲೇಜಿಗೆ ಹೋಗಲು ಬೇಗ ಏಳಬೇಕು, ಅದಕ್ಕೆ ಬೇಗ ಮಲಗುವೆ ಎಂದು ಅಂಜಲಿ ಮೇಲೆ ರೂಮಿಗೆ ಹೊರಟಳು. ವಿಕಾಸನು ಮೆಟ್ಟಿಲು ಹತ್ತುತ್ತಿದ್ದ. ಆಗ ರಘುಪತಿಯವರು, ಒಂದು ನಿಮಿಷ ಬಾ ಇಲ್ಲಿ ವಿಕಾಸ್, ನಿನ್ನೊಂದಿಗೆ ಮಾತನಾಡಬೇಕಿದೆ ಎಂದಾಗ, ಅಪ್ಪ ನನಗೆ ನಿದ್ದೆ ಬರುತ್ತಿದೆ, ನಾಳೆ ಮಾತನಾಡಿ, ಅಷ್ಟಕ್ಕೂ ಮಾತನಾಡಬೇಕೆಂದಿರುವ ವಿಷಯವೇನು ಎಂದನು. ನೀನು ಬಂದು ಕುಳಿತರೆ ಯಾವ ವಿಷಯ ಎಂದು ಗೊತ್ತಾಗುತ್ತದೆ ಎಂದರು ರಘುಪತಿ ಅವರು ತುಸು ಕೋಪದಿಂದ. ತಟ್ಟನೆ ಹತ್ತಿರ ಬಂದು ಕುಳಿತುಕೊಂಡನು. ತಂದೆ ತಾಯಿಯ ಉಪದೇಶ ಅರ್ಧ ಗಂಟೆಯಲ್ಲಿ ಮುಗಿಯಿತು. ನಂತರ ನಾನು ಹೋಗಬಹುದಾ ಇನ್ನು ಎಂದು ಹೇಳುತ್ತಾ ಮಹಡಿ ಮೇಲೆ ಹೊರಟನು. ಅಂಜಲಿ ಇನ್ನೂ ಮಲಗಿರಲಿಲ್ಲ. ಅವಳು ಸ್ನೇಹಿತರಿಗೆ ಕರೆ ಮಾಡಿ ನಾಳೆ ತಾನು ಕಾಲೇಜಿಗೆ ಬರುವ ಬಗ್ಗೆ ಹೇಳುತ್ತಿದ್ದಳು.
ನಂತರ ಬುಕ್ಸ್ ಜೋಡಿಸಿಕೊಳ್ಳುತ್ತಿದ್ದಾಗ ವಿಕಾಸ್ ರೂಮ್ ಒಳಗೆ ಪ್ರವೇಶಿಸಿದ. ರೂಮಿಗೆ ಬಂದು ಹಾಸಿಗೆಯ ಮೇಲೆ ಅಂಜಲಿಗೆ ಬೆನ್ನು ಮಾಡಿ ಕುಳಿತನು. ಇದ್ದಕ್ಕಿದ್ದಂತೆಯೇ ಆತ ಅವಳ ಹೆಸರಿಡಿದು ಕೂಗಿದ. ಅಂತೂ ಇವನಿಗೆ ನನ್ನ ಹೆಸರಾದರೂ ಗೊತ್ತಿದೆಯಲ್ಲ, ಅದೇ ನನ್ನ ಪುಣ್ಯ ಎಂದುಕೊಂಡಳು. ಇವನಂತಹ ಮನುಷ್ಯ ವಿವಾಹವಾಗಿ ದಿನ ಕಳೆದರೂ ನನ್ನೊಂದಿಗೆ ಇಷ್ಟರವರೆಗೆ ಒಂದು ಮಾತನ್ನೂ ಆಡದವನು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡಳು. ಎಲ್ಲರೂ ಮದುವೆಯಾದ ನಂತರ ಹೆಂಡತಿಯೊಂದಿಗೆ ಯಾವಾಗ ಮಾತನಾಡುತ್ತೇನೋ ಎಂದು ಕಾಯುತ್ತಿರುತ್ತಾರೆ. ಆದರೆ ಇವನೊಬ್ಬ ಅಪರೂಪದ ಮನುಷ್ಯ ಎಂದುಕೊಂಡಳು. ಏನು ಹೇಳಿ ಎಂದು ಗಂಭೀರವಾಗಿ ನೋಡಿದಾಗ, ನಾನು ನಿಮ್ಮೊಂದಿಗೆ ಐದು ನಿಮಿಷ ಮಾತನಾಡಬೇಕು ಎಂದಾಗ ಮಾತನಾಡಿ ಎಂದು ಹೇಳಿದಳು. ಆಗ ವಿಕಾಸ್ ತನ್ನ ಮನದ ಮಾತುಗಳಿಗೆ ಧ್ವನಿ ಕೊಟ್ಟನು. ತನ್ನ ಮನದಲ್ಲಿ ಹೆಪ್ಪುಗಟ್ಟಿದ ಮಂಜುಗಡ್ಡೆಯನ್ನು ನೀರಾಗಿ ಹೊರಚೆಲ್ಲಿದನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.